Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power with Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation technical ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಇವತ್ತು ನಾನು ಮಾತಾಡ್ತಾ ಇರೋವಂಥ ವಿಶೇಷ ಮಂತ್ರ ಯಾವುದು ಅಂದರೆ, ಸ್ನೇಹಿತರೆ, ಇವತ್ತು ನಾನೊಂದು ಬೀಜಾಕ್ಷರಿ ಮಂತ್ರವನ್ನು ತಂದಿದ್ದೀನಿ. ಈ ಬೀಜಾಕ್ಷರಿ ಮಂತ್ರವು ಎಷ್ಟು ರೀತಿಯಲ್ಲಿ ಉಪಯೋಗ ಆಗುತ್ತೆ ಅನ್ನೋದನ್ನ ಫಸ್ಟು ನಿಮಗೆ ತಿಳಿಸ್ಬಿಡ್ತೀನಿ, ಸರಿನಾ? ಏನು ಅಂತಂದರೆ, ಈ ಬೀಜಾಕ್ಷರಿ ಮಂತ್ರನ ನೀವು ಪ್ರೀತಿಸೋ ವ್ಯಕ್ತಿಯನ್ನು ನೀವು ವಾಪಸ್ ಸೆಳೆಯೋಕೆ ಮಾಡ್ಬೋದು. ಅಂದರೆ ಒಂದು ರೀತಿ ವಶೀಕರಣ ಥರ. ಅಂದರೆ ವಶೀಕರಣ ಅಂದರೆ ಬೇರೆ ರೀತಿ ತಿಳ್ಕೊಳಕ್ಕೆ ಹೋಗಬೇಡಿ. ಅಂದರೆ ಈಗ ವಶೀಕರಣ ಅಂದ ತಕ್ಷಣ ಏನೋ ಬ್ಲ್ಯಾಕ್ ಮ್ಯಾಜಿಕ್ ಥರ ಮಾಡಿಬಿಡ್ತಾರೆ, ವಶೀಕರಣ ಮಾಡಿ ಎಳ್ಕೊಂಡು ಬಂದ್ಬಿಡ್ತಾರೆ, ಎಳ್ಕೊಂಡು ಅವರು ನಮ್ಮ ಹಿಂದೆ ಓಡ್ ಬಂದ್ಬಿಡ್ತಾರೆ, ನಾವು ಏನು ಹೇಳಿದ್ರು ಕೇಳ್ತಾರೆ, ಆ ರೀತಿ ಅಲ್ಲ. ವಶೀಕರಣ ಅಂತಂದರೆ ಒಂದು ಶುದ್ಧ ಮನಸ್ಸಿನ ಪ್ರೀತಿ, ಅವರಿಗೆ ಆ ಭಾವನೆಗಳು ಅರ್ಥ ಆಗಬೇಕು, ಅವರು ನಿಮ್ಮ ಪ್ರೀತಿ ಏನು ಅನ್ನೋದನ್ನ ಅರ್ಥ ಮಾಡಿಕೊಂಡು ನಿಮ್ಮ ಹತ್ರ ಬರೋದು. ಶುದ್ಧ ಮನಸ್ಸಿನ ಪ್ರೀತಿನ ಅರ್ಥ ಮಾಡಿಸೋಕ್ಕೋಸ್ಕರ ಅಷ್ಟೇ ಇದನ್ನು ವಶೀಕರಣ ಅನ್ನೋ ಪದ ಬಳಸೋದಷ್ಟೇ. ಸ್ನೇಹಿತರೆ, ಲವ್ ಅಟ್ರಾಕ್ಷನ್ಗೋಸ್ಕರ, ಗಂಡ ಹೆಂಡತಿ ದೂರ ಆಗಿದ್ರೆ ಅವ್ರನ್ನ ಸೇರ್ಸೋಕ್ಕೋಸ್ಕರ ಈ ಮಂತ್ರವನ್ನು ಬಳಸ್ಬೋದು. ಜೊತೆಗೆ ನೀವು ವ್ಯಾಪಾರಸ್ಥರಾಗಿದ್ದರೆ ಗ್ರಾಹಕರನ್ನ ಅಟ್ರಾಕ್ಟ್ ಮಾಡೋದಕ್ಕೆ ನೀವು ಬಳಸ್ಬೋದು, ಧನವನ್ನು ಆಕರ್ಷಣೆ ಮಾಡೋದಕ್ಕೆ ಬಳಸ್ಬೋದು, ನೀವು ಇಂದ್ರಿಯಗಳನ್ನು ನಿಗ್ರಹ ಮಾಡೋದಕ್ಕೆ ಬಳಸ್ಬೋದು. ಪಂಚೇಂದ್ರಿಯಗಳು ಏನು ಅಂದರೆ ತಮ್ಮ ಸ್ವಾರ್ಥಗಳನ್ನು ನೋಡಿಕೊಂಡು ಏನು ನೋಡ್ತೀವಿ, ಏನು ಬೇಕು ಅಂತೀವಿ, ಅದನ್ನೇ ಆಸೆ ಪಡುತ್ತಲ್ಲ ಅಂಥ ಸ್ವಾರ್ಥವನ್ನು ದೂರ ಮಾಡುವಂಥ ಇಂದ್ರಿಯಗಳ ನಿಗ್ರಹಕ್ಕೆ ನೀವು ಇದನ್ನು ಬಳಸ್ಬೋದು. ಏನೋ ಒಂದು ಸಾಧನೆ ಮಾಡಬೇಕು ಅಂತ ಹೋಗ್ತೀವಿ, ಆದರೆ ನಮ್ಮ ನಾಲಿಗೆ, ನಮ್ಮ ಕಣ್ಣು, ನಮ್ಮ ಕಿವಿ, ನಮ್ಮ ಚರ್ಮ, ನಾವು ಅದೇನು ಇಷ್ಟಪಡುತ್ತೋ ಆ ರೀತಿಯಲ್ಲಿ ನಾವು ಬದುಕೋಕ್ಕಾಗಲ್ಲ ಅಲ್ವಾ? ಲೈಫಲ್ಲಿ ಏನಾದರೂ ಸಾಧಿಸಬೇಕು ಅಂತಂದರೆ ನಮ್ಮ ಇಂದ್ರಿಯಗಳನ್ನು ನಮ್ಮ ಕಂಟ್ರೋಲಲ್ಲಿ ಇಟ್ಕೋಬೇಕು, ನಮ್ಮ ಮನಸ್ಸನ್ನು ನಾವು ಕಂಟ್ರೋಲಲ್ಲಿ ಇಟ್ಕೋಬೇಕು. ಅದಕ್ಕೋಸ್ಕರ ಈ ಮಂತ್ರವನ್ನು ನೀವು ಬಳಸ್ಬೋದು. ಅಂದರೆ ಇದನ್ನು ಯಾವುದಾದ್ರೂ ಕೆಟ್ಟ ದೃಷ್ಟಿ ನಿವಾರಣೆಗೋಸ್ಕರ ಬಳಸ್ಬೋದು. ನೀವು ಮಕ್ಕಳಿಲ್ಲ ಅಂತಂದರೆ ಸಂತಾನ ಭಾಗ್ಯಕ್ಕೋಸ್ಕರ ಇದನ್ನು ಬಳಸ್ಬೋದು. ನಿಮ್ಮ ಸುತ್ತಲಿನ ಆರಾ ಶಕ್ತಿಯನ್ನು ಜಾಸ್ತಿ ಮಾಡೋದಕ್ಕೆ ಬಳಸ್ಬೋದು. ಸ್ನೇಹಿತರೆ, ಇದು ನಮ್ಮ ಜೀವನದಲ್ಲಿ ನಾವು ಯಾವಾಗಲೂ ಪಠನೆ ಮಾಡೋದ್ರಿಂದ ಸಹಜವಾಗಿ ನಮ್ಮ ಸುತ್ತಲೂ ಒಂದು ರಕ್ಷಾ ಕವಚದ ಥರ ನಮ್ಮನ್ನ ಇದು ಕಾಪಾಡುತ್ತೆ. ಯಾವುದೇ ಥರದ ಕೆಟ್ಟ ಜನರಿಂದ, ಕೆಟ್ಟ ಕಣ್ಣುಗಳಿಂದ, ಕೆಟ್ಟ ಉದ್ದೇಶಗಳಿಂದ, ಕೆಟ್ಟ ಶಕ್ತಿಗಳಿಂದ ನಮ್ಮನ್ನು ಕಾಪಾಡುತ್ತೆ. ಜೊತೆಗೆ ನೀವು ನಿಮ್ಮ ಲೈಫಲ್ಲಿ ಏನನ್ನು ಪಡಿಬೇಕು ಅಂದ್ಕೊಂಡಿರ್ತೀರ, ನಿಮ್ಮ ಉದ್ದೇಶ ಏನಿದೆ ಅದನ್ನು ನೀವು ಮ್ಯಾನಿಫೆಸ್ಟ್ ಮಾಡೋಕ್ಕೆ, ಸಾಧಿಸೋಕ್ಕೆ ನೀವು ಈ ಮಂತ್ರವನ್ನು ಬಳಸ್ಬೋದು. ಸ್ನೇಹಿತರೆ, ಈ ಮಂತ್ರವನ್ನು ನಾನು ಈ ಮಂತ್ರದ ಉಪಯೋಗವನ್ನು ನಿಮಗೆ ತಿಳಿಸಿದ್ದೀನಿ. ಆದರೆ ಈ ಮಂತ್ರವನ್ನು ಹೇಗೆ ಬಳಸಬೇಕು, ಯಾವ ದಿನ ಬಳಸಬೇಕು, ಯಾವ ರೀತಿ ಪಠಿಸಬೇಕು, ಆ ಮಂತ್ರ ಆದರೂ ಯಾವುದು ಸ್ನೇಹಿತರೆ ಡೀಟೇಲಾಗಿ ತಿಳಿಸ್ಕೊಡ್ತೀನಿ, ವಿಡಿಯೋ ಕೊನೆವರೆಗೂ ನೋಡಿ. ಜೊತೆಗೆ ನೀವಿನ್ನೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತೋದನ್ನ ಮರಿಬೇಡಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಈ ಮಂತ್ರವನ್ನು ನೀವು ಶುಕ್ರವಾರದ ದಿನ, ಅಮಾವಾಸ್ಯೆಯ ದಿನ, ಹುಣ್ಣಿಮೆಯ ದಿನ ಬಳಸ್ಬೋದು, ಶುರು ಮಾಡ್ಬೋದು. ಆ ದಿನಗಳಲ್ಲಿ ನೀವು ಶುರು ಮಾಡ್ಬೋದು. ನೀವು ತುಂಬ ಪವರ್ಫುಲ್ಲಾಗಿ ಕೆಲಸ ಆಗಬೇಕು ಅಂತಿದ್ರೆ ಈ ತಿಂಗಳಲ್ಲಿ ರೋಹಿಣಿ ನಕ್ಷತ್ರ ಯಾವ ಟೈಮಲ್ಲಿ ಬರುತ್ತೆ ಅನ್ನೋದನ್ನ ನೋಡ್ಕೊಳ್ಳಿ. ರೋಹಿಣಿ ನಕ್ಷತ್ರ ಯಾವ ದಿನ ಶುರು ಆಗುತ್ತೋ ಆ ದಿನದಲ್ಲಿ ನೀವು ಪ್ರಾರಂಭ ಮಾಡಿದ್ರೆ ತುಂಬ ಪವರ್ಫುಲ್ ಆಗಿರುತ್ತೆ. ಚಂದ್ರಗ್ರಹಣ ನಂತರದ ದಿನದಲ್ಲಿ ನೀವು ಇದನ್ನು ಶುರು ಮಾಡ್ಬೋದು. ತುಂಬಾ ಶಕ್ತಿಶಾಲಿ ಆಗಿರುವಂಥ ಬೀಜಾಕ್ಷರಿ ಮಂತ್ರ ಸ್ನೇಹಿತರೆ. ಅಂತಂದರೆ ಯಾವ ಟೈಮಲ್ಲಿ ನೀವು ಇದನ್ನು ಜಪಿಸ್ಬೋದು ಅಂತಂದರೆ ಬೆಳಗ್ಗೆ 6ರಿಂದ 7 ಗಂಟೆ, ಸಂಜೆ 6ರಿಂದ 7:30 ಒಳಗೆ ನೀವು ಇದನ್ನು ಪಠಿಸ್ಬೋದು. ಸ್ನೇಹಿತರೆ, ಇದನ್ನು ನೀವು ಪಠಿಸ್ಬೇಕು ಅಂತಂದರೆ ನಿಮಗೆ ಕೆಲವೊಂದು ಮಾಲೆಗಳಲ್ಲಿ ಶುದ್ಧತೆ ಇರುವಂಥದ್ದು ಒಳ್ಳೆಯ ಪವಿತ್ರ ಮಾಲೆಯನ್ನು ತಗೋಬೇಕು ಅಂತಿರುತ್ತೆ. ರುದ್ರಾಕ್ಷಿ ಮತ್ತು ಸಾಮಾನ್ಯ ಮಾಲೆಗಳನ್ನು ಬಿಟ್ಟು, ಆಯಿತಾ. ರುದ್ರಾಕ್ಷಿ ಶಿವನ ಪೂಜೆಗೋಸ್ಕರ ಬಳಸೋದು. ಇದು ಆಕರ್ಷಣಾ ಶಕ್ತಿ, ಲವ್ವು, ಪ್ರೀತಿ, ಪ್ರೇಮ ಅಂಥದಕ್ಕಿರೋದ್ರಿಂದ, ಅದೆಲ್ಲದಕ್ಕೂ ಸೇರಿಸಿ ಇರೋದ್ರಿಂದ ನೀವು ರುದ್ರಾಕ್ಷಿಯನ್ನು ಇದರಲ್ಲಿ ಬಳಸೋದು ಬೇಡ. ಇದಕ್ಕೆ ಸ್ಫಟಿಕ ಮಾಲೆ, ಕರುಂಗಲಿ ಮಾಲೆ, ಜೊತೆಗೆ ತುಳಸಿ ಮಾಲೆ ಬೇಕಿದ್ರೆ ಬಳಸ್ಬೋದು. ಇಲ್ಲ ಅಂತ ರಕ್ತ ಚಂದನದ ಮಾಲೆ ಅಂತ ಸಿಗುತ್ತೆ, ಅದನ್ನು ನೀವು ಬಳಸ್ಬೋದು. ಬೇಕಿದ್ರೆ ಇದನ್ನು ಆನ್ಲೈನಲ್ಲಿ ಸರ್ಚ್ ಮಾಡಿ ನೀವು ಪರ್ಚೇಸ್ ಮಾಡ್ಬೋದು, ಸರಿನಾ? ಈ ಮಂತ್ರ ಒಳ್ಳೆಯದಕ್ಕೆ ಬಳಸಬೇಕಾಗಿರೋದ್ರಿಂದ, ಈ ಮಂತ್ರದ ಶುದ್ಧತೆಯೂ ಅಷ್ಟೇ ಇರೋದ್ರಿಂದ ಇದಕ್ಕೆ ನೀವು ರುದ್ರಾಕ್ಷಿ ಒಂದನ್ನು ಬಿಟ್ಟು, ಸಾಮಾನ್ಯ ಮಾಲೆಗಳನ್ನು ಬಿಟ್ಟು, ಸುಮ್ಮನೆ ಹೆಣ್ಸೋಕೆ ಅಂತಲೇ ಮಾಲೆಗಳು ಇಟ್ಟಿರ್ತಾರೆ ನೋಡಿ, ಅಂಥ ಮಾಲೆಗಳನ್ನು ತೊಗೊಳಕ್ಕೆ ಹೋಗಬೇಡಿ. ಇದಕ್ಕೆ ಶಕ್ತಿ ಜಾಸ್ತಿ ಆಗಬೇಕು ಅಂದರೆ, ಆಕರ್ಷಣಾ ಶಕ್ತಿ ಜಾಸ್ತಿ ಆಗಬೇಕು ಅಂದರೆ ನಾನು ಹೇಳಿರೋ ಇಷ್ಟು ಮಾಲೆಗಳಲ್ಲಿ ಯಾವುದಾದ್ರೂ ಒಂದನ್ನು ನೀವು ಪರ್ಚೇಸ್ ಮಾಡಿಬಿಟ್ಟು ಆಮೇಲೆ ನೀವು ಜಪಿಸೋಕೆ ಶುರು ಮಾಡಬೇಕು. ಈ ಮಂತ್ರ ಹೇಗಿದೆ ಸ್ನೇಹಿತರೆ, ಮಂತ್ರವನ್ನು ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ, ಬರ್ಕೊಳ್ಳಿ, ಸರಿನಾ? ಇಲ್ಲ ಸ್ಕ್ರೀನ್ ಶೂಟ್ ತಗೊಳ್ಳಿ. ತುಂಬಾ ಶಕ್ತಿಶಾಲಿಯಾಗಿರುವಂಥ ಪವರ್ಫುಲ್ ಮಂತ್ರ. ಓಂ ಹ್ರೀಂ ಕ್ಲೀಂ ಸ್ವಾಹ, ಓಂ ಹ್ರೀಂ ಕ್ಲೀಂ ಸ್ವಾಹ. ಸ್ನೇಹಿತರೆ, ಈ ಮಂತ್ರವನ್ನು ನೀವು ಕಡ್ಡಾಯವಾಗಿ 108 ಸಲ 41 ದಿನ ನೀವು ನಿಮ್ಮ ಉದ್ದೇಶವನ್ನು ಕಲ್ಪನೆ ಮಾಡ್ಕೊಳ್ಳಿ. ನಿಮ್ಮ ಉದ್ದೇಶ ಏನು ಅನ್ನೋದನ್ನ ಫಸ್ಟು ಡಿಸೈಡ್ ಮಾಡಿ. ಮಂತ್ರ ಪಠಿಸ್ಬೇಕಾದ್ರೆ ನಾನು ಇಷ್ಟು ಉದ್ದೇಶಗಳನ್ನು ಹೇಳಿದೆ ಅಂತ ಎಲ್ಲನೂ ನೀವು ಒಟ್ಟಿಗೆ ಮಿಕ್ಸ್ ಮಾಡೋಕೆ ಹೋಗಬೇಡಿ. ಏನು ಅಂತಂದರೆ, ನಾವು ಮಂತ್ರ ಪಠಿಸ್ಬೇಕಾದ್ರೆ ನಮಗೆ ಇರುವಂಥ ಒಂದು ದಾರಿ ಏನು ಅಂದರೆ, ನಮ್ಮ ಇಚ್ಛೆನ ಈಡೇರಿಸ್ಕೊಳ್ಬೇಕು ಅಂತಂದರೆ ಯಾವುದಾದ್ರೂ ಒಂದು ಉದ್ದೇಶವನ್ನು ಫಸ್ಟು ನಿಮ್ಮ ತಲೆಯಲ್ಲಿ ಇಟ್ಕೋಬೇಕು. ಅದರ ನಂತರ ನೀವು ಬೇರೆ ಉದ್ದೇಶಗಳನ್ನು ಈಡೇರಿಸ್ಕೊಳ್ಬೋದು. ಅಂದರೆ ಒಂದು ಉದ್ದೇಶಕ್ಕೆ ಮಾತ್ರ ನಾವು ಗುರಿ ಇಟ್ಟು ನಾವು ಈ ಮಂತ್ರವನ್ನು ಪಠಿಸ್ಬೇಕಾಗತ್ತೆ 41 ದಿನವೂ. ಜೊತೆಗೆ ಸೇಮ್ ಟೈಮಿಂಗ್ಸಲ್ಲಿ ಮಾಡಬೇಕು. ನೀವು ಈಗ ಹೆಣ್ಣು ಮಕ್ಕಳಾದರೆ ಪೀರಿಯಡ್ಸ್ ಟೈಮಲ್ಲಿ ನೀವು ಇದನ್ನು ಪಠಿಸೋಕ್ಕಾಗಲ್ಲ, ಪಠಿಸೋ ಹಾಗಿಲ್ಲ. ಸ್ನೇಹಿತರೆ, ಇದನ್ನು ನೀವು ಬರೀ ಮನಸ್ಸಿನಲ್ಲಿ ಪಠಿಸಿದ್ರೆ ಸಾಕು, ಸರಿನಾ? ಇದಕ್ಕೆ ಹೇಗೆ ಮಾಡಬೇಕು ಅಂದರೆ, ಈಗ ಮಾಮೂಲಿ ಸ್ನಾನ ಮಾಡಿರ್ತೀರ, ಸ್ನಾನ ಮಾಡಿಕೊಂಡು ದೇವ್ರ ಮನೇಲಿ ಕೂತ್ಕೊಂಡಿರ್ತೀರ. ದೇವ್ರ ಮುಂದೆ 2 ದೀಪವನ್ನು ಹಚ್ಚಿ, ಎಣ್ಣೆ ದೀಪ, ತುಪ್ಪದ ದೀಪ ಯಾವುದಾದ್ರೂ ಪರವಾಗಿಲ್ಲ, 2 ದೀಪ ಅಥವಾ 1 ದೀಪ. ನೀವು ಇದನ್ನು ಮಾಡಬೇಕಾದ್ರೆ 2 ದೀಪ ಹಚ್ಚೋದು ಮಾಮೂಲಿ ವಾಡಿಕೆ ಅಲ್ವಾ, 2 ದೀಪನೇ ಹಚ್ಚಿ, ತೊಂದರೆ ಇಲ್ಲ. ನೀವು ಕೆಳಗಡೆ ಕೂತ್ಕೋಬೇಕಾದ್ರೆ ನೀವು ಒಂದು ಕೆಂಪು ಬಟ್ಟೆಯನ್ನು ಹಾಸ್ಕೊಂಡು ಕೂತ್ಕೋಬೇಕು, ಸರಿನಾ? ಕೂತ್ಕೊಂಡು ನೀವು ಈ ಮಂತ್ರವನ್ನು ಶ್ರದ್ಧೆಯಿಂದ, ನಂಬಿಕೆಯಿಂದ ಪಠಿಸಿ, ಸರಿನಾ? ಜೊತೆಗೆ ನೀವು ಯಾವುದೇ ಥರದ ಕೆಟ್ಟ ಉದ್ದೇಶಗಳನ್ನು ಈಡೇರಿಸೋಕ್ಕೆ, ಇನ್ನೊಬ್ಬರ ಮನೆ ಹಾಳು ಮಾಡೋಕ್ಕೆ, ಇನ್ನೊಬ್ಬರ ಜೀವನ ಹಾಳು ಮಾಡೋಕ್ಕೆ ಬಳಸ್ಕೊಳ್ಳೋಕೆ ಹೋಗಬೇಡಿ, ಸರಿನಾ? ನಿಮ್ಮ ಜೀವನದಲ್ಲಿ ನೀವು ಏನು ಆಸೆ ಪಡ್ತೀರಾ ಅದಿಡಬೇಕು ಅಂತಂದರೆ ಮಾತ್ರನೇ ಒಳ್ಳೆ ಉದ್ದೇಶ ಇಟ್ಕೊಂಡು ನೀವು ಭಕ್ತಿಯಿಂದ ಇದನ್ನು ಪಠಿಸ್ಬೋದು. ಸ್ನೇಹಿತರೆ, ಈ ಮಂತ್ರಗಳನ್ನು ಎಷ್ಟು ರೀತಿಯಲ್ಲಿ ಬಳಸ್ಬೋದು ಅಂತಂದರೆ ನಿಮ್ಮ ಜೀವನದಲ್ಲಿ ಎಲ್ಲ ಥರದ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಬೋದು. ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ವಿಜುವಲೈಸ್ ಮಾಡ್ಕೊಳ್ಳಿ. ನೀವು ನಿಮ್ಮ ಲೈಫಲ್ಲಿ 1 ಲಕ್ಷ ಇಲ್ಲ 5 ಲಕ್ಷ, 50,000 ಯಾವುದಾದ್ರೂ ಒಂದು ಅಮೌಂಟನ್ನು ನೀವು ಪಡಿಬೇಕು ಅಂದ್ಕೊಂಡಿರ್ತೀರ. ನೀವು ಆ ಅಮೌಂಟನ್ನು ನಿಮ್ಮ ಬ್ಯಾಂಕ್ ಖಾತೆಗೆ ಡ್ರಾ ಆಗಿದೆ, ಇಷ್ಟು ದುಡ್ಡು ಕ್ರೆಡಿಟ್ ಆಗಿದೆ ಅಂತ ನೀವು ಇಮ್ಯಾಜಿನ್ ಮಾಡ್ಕೋಬೇಕು, ಸರಿನಾ? ಅದೇ ಥರ ಒಂದೇ ಒಂದೇ ಅಮೌಂಟು, ಈಗ ಒಂದು ದಿನದಲ್ಲಿ ಒಂದು ಅಮೌಂಟು ನೀವು ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ಮೇಲೆ 41 ದಿನವೂ ಅಷ್ಟೇ ಇರಬೇಕು ನಿಮ್ಮ ತಲೆಯಲ್ಲಿ. ಮತ್ತೆ ಇವತ್ತು 10,000 ಇಲ್ಲ ನಾನು ಇವತ್ತೊಂದು 50,000 ಕೇಳಿಬಿಟ್ಟು ಮತ್ತೆ ನಾಳೆ ಮ್ಯಾನಿಫೆಸ್ಟ್ ಮಾಡಬೇಕಾದ್ರೆ 5 ಲಕ್ಷ ಬೇಕು, 10 ಲಕ್ಷ ಬೇಕು ಅಂತ ಕೇಳಿದ್ರೆ ಆಗಲ್ಲ, ಸರಿನಾ? ನೀವು ಏನನ್ನು ಫಸ್ಟ್ ದಿನ ಕೇಳಿಕೊಂಡು ಮಾಡಬೇಕು ಅಂತ ಡಿಸೈಡ್ ಮಾಡಿ ಮಾಡಿರ್ತೀರೋ ಅದೇ ವಿಷಯವನ್ನು ನೀವು 41 ದಿನವೂ ಇಟ್ಕೊಂಡು ಮಾಡಬೇಕು, ಸರಿನಾ? ಪ್ರೀತಿಸೋ ವ್ಯಕ್ತಿ ನಿಮಗೆ ಕಾಲ್ ಮಾಡಬೇಕು ಅಂತಿದ್ರೆ ಅಷ್ಟೇ ಇರಬೇಕು ನಿಮ್ಮ ತಲೆಯಲ್ಲಿ. ಪ್ರೀತಿಸೋ ಹುಡುಗ ನನ್ನ ಜೀವನದಲ್ಲಿ ಸಿಗಬೇಕು ಅಂತಿದ್ರೆ ಅಷ್ಟೇ ಇರಬೇಕು ನಿಮ್ಮ ತಲೆಯಲ್ಲಿ. ಅವರು ನಿಮಗೆ ಆಕರ್ಷಣೆ ಆಗಬೇಕು ಅಂತ ಇದ್ದರೆ ನಿಮ್ಮ ಕೋರಿಕೆ ಏನಾದರೂ ಆಗಿರಲಿ, ಒಳ್ಳೆಯ ಉದ್ದೇಶಕ್ಕೆ ಮಾತ್ರ ನೀವು ಅದನ್ನು ಈಡೇರಲೇಬೇಕು ಅಂತೇಳಿ ನೀವು ಡಿಸೈಡ್ ಮಾಡಿಕೊಂಡು ಅದು ಆಲ್ರೆಡಿ ಆಗಿದೆ ಅಂತ ನೀವು ವಿಸ್ಲೈಸ್ ಮಾಡಿಕೊಂಡು ನೀವು ಈ ಮಂತ್ರವನ್ನು ಪಠಿಸ್ಬೇಕು ಅಷ್ಟೇ. ಇಷ್ಟನ್ನು ನೀವು ಮಾಡ್ಕೊಂಡು ಬನ್ನಿ. ಖಂಡಿತ ಸ್ನೇಹಿತರೆ, ನಿಮ್ಮ ಲೈಫಲ್ಲಿ ಚೇಂಜಸ್ ಅಂತೂ ಆಗೇ ಆಗುತ್ತೆ. ನೀವು ಏನು ಅಂದ್ಕೊಂಡಿರ್ತೀರಾ, ಏನು ಪಡಿಬೇಕು ಅಂದ್ಕೊಂಡಿರ್ತೀರಾ, ಖಂಡಿತ ಅದು ನಿಮಗೆ ಸಿಗ್ತದೆ, ಸಿಕ್ಕೇ ಸಿಗುತ್ತೆ, ಸರಿನಾ ಸ್ನೇಹಿತರೆ? ತುಂಬಾ ಇಂಪಾರ್ಟೆಂಟು ಏನು ಅಂತಂದರೆ, ನೀವು ಜಪ ಮಾಡಬೇಕು ಅಂತಂದಮೇಲೆ ನಿಮಗೆ ಯಾರು ಡಿಸ್ಟರ್ಬ್ ಮಾಡಬಾರ್ದು. ಅದನ್ನು ಮಾತ್ರ ನೀವು ಫಸ್ಟು ನೆನಪಲ್ಲಿ ಇಟ್ಕೊಳ್ಳಿ. ಯಾರು ನಿಮ್ಮ ಜೊತೆಲಿ ಮಾತಾಡಬಾರ್ದು, ನೀವು ಯಾರ ಜೊತೆ ಮಾತಾಡಬಾರ್ದು, ಜೊತೆಗೆ ಡಿಸ್ಟರ್ಬೆನ್ಸ್ ಆಗಬಾರ್ದು. ಜಪ ಆದಮೇಲೆ ಫೋನು, ಟಿವಿ ಗಿವಿ ಏನು ನೋಡಬಾರ್ದು, ಸರಿನಾ? ನೀವು ಸ್ವಲ್ಪ ಹೊತ್ತು ಶಾಂತವಾಗಿ ನಿರಾಳವಾಗಿ ವಿಸ್ಲೈಸ್ ಮಾಡ್ತಾ ಇರಬೇಕು. ವಿಸ್ಲೈಸೇಷನ್ ಕರೆಕ್ಟಾಗಿದ್ದರೆ ಮಾತ್ರನೇ ನಿಮ್ಮ ಕೋರಿಕೆಯು 100% ಈಡೇರೋಕ್ಕೆ ಸಾಧ್ಯ. ವಿಸ್ಲೈಸೇಷನ್ನು ಕರೆಕ್ಟಾಗಿರಬೇಕು, ಸರಿನಾ ಸ್ನೇಹಿತರೆ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಏನಾದ್ರು ಡೌಟ್ ಇದ್ದರೆ ನನಗೆ ಕಾಮೆಂಟ್ ಮಾಡಿ. ಮತ್ತು ಇದೇ ಥರದ ಸ್ಪಿರಿಚುಯಾಲಿಟಿ, ಮ್ಯಾನಿಫೆಸ್ಟೇಷನ್, ತಂತ್ರಶಕ್ತಿಯ ವಿಶೇಷ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಸ್ನೇಹಿತರೆ, ಏನಾದರೂ ಸಮಸ್ಯೆ ಇತ್ತು ಅಂತಂದರೆ ನಾನು ವಾಟ್ಸಪ್ ನಂಬರ್ ಕೊಟ್ಟು ನಿಮಗೆ ಖಂಡಿತ ತಪ್ಪು ಮಾಡಿದೆ. ಏನು ಅಂತಂದರೆ, ವಾಟ್ಸಪ್ಪಲ್ಲಿ ಮೆಸೇಜೇ ಮಾಡಲ್ಲ ಯಾರೂ, ಬರೀ ಡೈರೆಕ್ಟಾಗಿ ಫೋನ್ ಮಾಡಿಬಿಡ್ತೀರಾ. ಫೋನ್ ಮಾಡಿಬಿಡ್ತೀರಾ ಅಂದ್ಬಿಟ್ಟು ನಾನು ಸ್ಟ್ರೇಂಜರ್ಸ್ ಕಾಲ್ನ ಬ್ಲ್ಯಾಕ್ ಲಿಸ್ಟಲ್ಲಿ ಹಾಕಿದ್ದೀನಿ ಗೊತ್ತಾ? ಎಷ್ಟು ಅಷ್ಟೊತ್ತು ಇಷ್ಟೊತ್ತು ಅಂದೇ ಸುಮ್ಮನೆ ಫೋನ್ ಮಾಡ್ತಾ ಇರ್ತೀರಾ. ನಿಮಗೆ ಸಮಸ್ಯೆ ಚಿಕ್ಕದಿರಲಿ ದೊಡ್ಡದಿರಲಿ, ಖಂಡಿತ ಅದನ್ನು ನಿಮಗೆ ಸಮಸ್ಯೆ ದೊಡ್ಡದೇ ಅಂತಲೇ ಅನಿಸೋದು. ಆದರೆ ನೀವು ಅದನ್ನು ವಾಟ್ಸಪ್ಪಲ್ಲಿ ಕೇಳಿ, ಮೇಡಮ್ ಈ ಥರ ಇದೆ, ಈ ಥರ ಪ್ರಾಬ್ಲಮ್ಗೆ ಏನು ಮಾಡಬೇಕು ಅಂತ ವಾಟ್ಸಪ್ಪಲ್ಲಿ ಕೇಳಿ. ಇಲ್ವಾ ನನಗೆ ಕಾಲೇ ಮಾಡಬೇಡಿ, ಸರಿನಾ? ನಾನು ಒಳ್ಳೆಯ ಉದ್ದೇಶ ಇಟ್ಕೊಂಡು ನಿಮಗೆ ಕೊಡ್ತಾಯಿದ್ದೀನಿ. ನಾನು ಮದುವೆ ಆಗಿರೋಳು, ನನಗೂ ಮನೆ ಕೆಲಸ ಇರುತ್ತೆ, ತುಂಬ ಜವಾಬ್ದಾರಿಗಳಿರುತ್ತೆ. ಅದ್ರ ಜೊತೆಗೆ ನಾನು ಈಗ ಕೆಲಸ ಮಾಡ್ತಿರೋದ್ರಿಂದ ನೀವು ನನಗೆ ಸಪೋರ್ಟ್ ಮಾಡಬೇಕಲ್ವ? ಇಷ್ಟ ಬಂದಂಗೆ ಎಷ್ಟೆಷ್ಟೊತ್ತಿಗೋ ಫೋನ್ ಮಾಡ್ತೀರಿ, ನೈಟಲ್ಲೆಲ್ಲ ಫೋನ್ ಮಾಡ್ತೀರಿ. ಅದಕ್ಕೆ ನಾನು ಸ್ಟ್ರೇಂಜರ್ಸ್ ಕಾಲ್ನ ಬ್ಲಾಕಲ್ಲಿ ಇಟ್ಟಿರ್ತೀನಿ. ಸುಮ್ಮನೆ ತಲೆ ಕೆಡಿಸ್ಕೋಬೇಡಿ, ಡೈರೆಕ್ಟಾಗಿ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಸಾಕು, ಸರಿನಾ ಸ್ನೇಹಿತರೆ? ಮತ್ತೆ ನಾನು ಇದೇ ಥರದ ಸ್ಪಿರಿಚುಯಾಲಿಟಿ, ಮ್ಯಾನಿಫೆಸ್ಟೇಷನ್ ಟೆಕ್ನಿಕಲ್ ಜೊತೆಗೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ take care guys, bye, love you all.